Hi friends, welcome back to Vani vlogs. Friends, ನಾನಿವತ್ತು ನಿಮ್ಮನ್ನು ಏರ್ಪೋರ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಏರ್ಪೋರ್ಟಿಗೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ನನ್ನ ಮಗ ಬೇರೆ ಕಡೆ ವರ್ಕ್ ಮಾಡ್ತಾ ಇರೋದ್ರಿಂದ ಅವನಿಗೆ ಬಿಟ್ಟು ಬರೋಕ್ಕೆ ಅಂತ ನಾವಿವತ್ತು ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಅಕ್ಕಪಕ್ಕ ಎಲ್ಲ ವ್ಯೂಸ್ ವ್ಯೂ ಎಲ್ಲ ಹೆಂಗೆ ಕಾಣ್ತಾ ಇದೆ ಅಂತ. ನಿಮಗೂ ಕೂಡ ಇಷ್ಟ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಏರ್ಪೋರ್ಟಲ್ಲಿ ಏನೆಲ್ಲ ನೋಡ್ಬೋದು, ಏನೇನು ಸಿಗತ್ತೆ, ಮತ್ತು ನಾವು ಓಡಾಡೋಕ್ಕೆಲ್ಲ ಯಾವ ಥರ ಅಲ್ಲಿ ಫೆಸಿಲಿಟೀಸ್ ಇದೆ ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರಿಗಾದರೂ ಏರ್ಪೋರ್ಟ್ ಬಗ್ಗೆ ಗೊತ್ತಿಲ್ಲ ಅಂದರೆ ನೋಡಿ ನೋಡಿ ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಈಗ ಹೋಗೋಣ. ಹಾಗೆ ಆನ್ the way ಸ್ವಲ್ಪ ಟಿಫನ್ ಮಾಡ್ಕೊಳ್ಳೋಣ ಅಂತ ನಾವು ಯಾವಾಗಲೂ ಹೋಗೋ ಹೋಟೆಲ್ಗೆ ಹೋಗಿದ್ವಿ. ತುಂಬ ಕಾಸ್ಟ್ಲಿನೇ, ಬಟ್ ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿರೋ ಕಡೆ ತಿನ್ನಬೇಕು ಅಂತ ನಾವು ಯಾವಾಗಲೂ ಅಲ್ಲೇ ಹೋಗೋದು. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇದೇ ಆ ಹೋಟೆಲ್ಲು. ಬನ್ನಿ, ಇವಾಗ ಒಳಗಡೆ ಹೋಗೋಣ. ಏನೆಲ್ಲ ಸಿಗುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ ಫ್ರೆಂಡ್ಸ್. ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಈಗ ಒಳಗಡೆ ಹೋಗ್ತಾ ಇದ್ದೀವಿ ನಾವು. ನೋಡಿ, ಎಂಟ್ರೆನ್ಸ್ ಈ ಕಡೆಯಿಂದ ಹೋಗಬೇಕು. ಹೋಟೆಲ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ಹಾಗೆ ಪ್ರೈಸ್ ಕೂಡ ಅಷ್ಟೇ ಹೈ ಆಗಿದೆ ಅಂತಲೇ ಹೇಳ್ಬೋದು. ಈಗ ನಾನು ಇಡ್ಲಿ ವಡ ಆರ್ಡರ್ ಮಾಡಿದ್ದೆ. ಹಾಗೆ ಒಂದು ಕೇಸರಿ ಬಾತ್ ಕೂಡ ತೊಗೊಂಡ್ವಿ. ನನಗೆ ಪೂರಿ ಸಾಗು ಬೇಕು ಅಂತ ಪೂರಿ ಸಾಗು ತೊಗೊಂಡೆ. ಅವರು ನಮ್ಮ ಮನೆಯವರು ಮತ್ತು ಮಕ್ಕಳು ಎಲ್ಲ ಇಡ್ಲಿ ವಡ ತಗೊಂಡ್ರು. ಚೆನ್ನಾಗಿತ್ತು ಫ್ರೆಂಡ್ಸ್, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು. ನೋಡಿ, ನಾನು ಪೂರಿ ಸಾಗು ತೊಗೊಂಡೆ. ಈಗ ಟಿಫನ್ನೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಏರ್ಪೋರ್ಟ್ ಕಡೆಗೆ ಹೊರಟ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಬೆಳಗ್ಗೆ ಬೆಳಗ್ಗೆನೇ ಆಚೆ ಓಡಾಡೋದೇ ಒಂದು ಖುಷಿ ಅನಿಸುತ್ತೆ.
ನೋಡಿ ರೋಡೆಲ್ಲ ಎಷ್ಟು ಚೆನ್ನಾಗಿದೆ ಅಂತ, ಆರಾಮಾಗಿ ಓಡಾಡ್ಬೋದು. ನಾವು ಮೊದಲೆಲ್ಲ ಏರ್ಪೋರ್ಟ್ ನೋಡೋಕ್ಕೆ ಅಂತ ಮಕ್ಳನ್ನ ಕರ್ಕೊಂಡು ಹೋಗ್ತಾ ಇದ್ವಿ ಫ್ರೆಂಡ್ಸ್. ಬಟ್ ಇವಾಗ ಫ್ಲೈಟಿಗೆ ನನ್ನ ಮಗನೇ ಫ್ಲೈಟಲ್ಲಿ ನನ್ನ ಮಗನೇ ಓಡಾಡ್ತಾನೆ ಅಂತ ನನಗೆ ತುಂಬ ಖುಷಿ ಆಗ್ತಾಯಿದೆ. ಹಂಗೆ ಕಾಲ ಬದಲಾಗ್ತಾ ಇರುತ್ತೆ ಫ್ರೆಂಡ್ಸ್, ಕಾಲ ಬದಲಾದಂಗೆ ನಾವು ಕೂಡ ಚೇಂಜ್ ಆಗ್ತಾ ಇರಬೇಕು. ಬನ್ನಿ ಇವಾಗ ಏರ್ಪೋರ್ಟ್ ಯಾರೆಲ್ಲ ನೋಡಿಲ್ಲ ನೀವು ಒಂದ್ಸರಿ ಎಲ್ಲ ಏರ್ಪೋರ್ಟ್ನ ನೋಡಿ ಅಂತ ಕೇಳ್ಕೊತೀನಿ. ನೋಡಿ ಇಲ್ಲಿ ಬಂತು ಏರ್ಪೋರ್ಟ್ ರೋಡ್ ಬಂತು. ನೋಡಿ ಇಲ್ಲಿ ಕೆಂಪೇಗೌಡರು ಸ್ಟ್ಯಾಚ್ಯೂ ಕೂಡ ಇದೆ, ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೂ ಕೂಡ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಏರ್ಪೋರ್ಟ್ ರೋಡ್ ಅಂತೂ ಸಖತ್ತಾಗಿದೆ. ನಾನಂತೂ ಒಂದು ತ್ರೀ ಟೈಮ್ಸ್ ಫೋರ್ ಟೈಮ್ಸ್ ಹೋಗಿ ಬಂದಿದ್ದೀನಿ ಆಲ್ರೆಡಿ. ಖುಷಿ ಆಗುತ್ತೆ ನನಗೆ ಆರಾಮಾಗಿ ಈ ಥರ ಆ ಕಡೆ ಈ ಕಡೆ ಎಲ್ಲ ನೇಚರ್ ಇಷ್ಟು ಚೆನ್ನಾಗಿರುತ್ತಲ್ವ. ಕಾರ್ ನಮ್ಮದು ಫಾಸ್ಟಾಗೇನು ಹೋಗ್ತಾ ಇಲ್ಲ, ನಾನು ವೀಡಿಯೋ ಫಾಸ್ಟ್ ಮಾಡಿದ್ದೀನಿ ಅಷ್ಟೇ. ನಿಮಗೂ ಕೂಡ ಇಷ್ಟ ಆಗ್ತಾಯಿದೆ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗ್ತಾಯಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಬ್ರಿಗೊಬ್ರು ನಾವೇ ಬೆಳಿಬೇಕೇ ಹೊರತು ಬೇರೆ ಯಾರು ಬಂದು ನಮ್ಮನ್ನು ಬೆಳೆಸಲ್ಲ. ಹಾಗಾಗಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಮ್ಮ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ನೋಡ್ ನೋಡ್ತಾ ಇಲ್ಲ ಅವ್ರಿಗೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನೋಡಿ ಇಲ್ಲಿ ಫಸ್ಟು ಟೋಲ್ ಬಂತು. ಟೋಲು ಇದು ಮಾಡಿ ನೆಕ್ಸ್ಟು ನಾವು ಹೋಗ್ತಾ ಇದ್ದೀವಿ. ವ್ಯೂ ಅಂತೂ ಸೂಪರಾಗಿದೆ ಫ್ರೆಂಡ್ಸ್, ಆ ಕಡೆ ಈ ಕಡೆ ಮಾತ್ರ ಸಖತ್ತಾಗಿರುತ್ತೆ. ನೋಡ್ಕೊಂಡು ಬನ್ನಿ, ಇನ್ನೂ ಒಳಗಡೆ ಹೋಗೋಣ. ಏರ್ಪೋರ್ಟ್ ಬಂತು. ಟರ್ಮಿನಲ್ ಒನ್ಗೆ ನಾವು ಹೋಗಿದ್ದಿದ್ದು, ನನ್ನ ಮಗಂದು ಫ್ಲೈಟ್ ಅಲ್ಲೇ ಇರೋದು, ಹೋಗಿ ಹೊರಡೋದು ಟರ್ಮಿನಲ್ ಒನ್ಗೆ. ಟರ್ಮಿನಲ್ ಟೂನಲ್ಲಿ ಏನಿದ್ರು ಎಲ್ಲ ಫಾ ಅಂತಾರಾಷ್ಟ್ರೀಯ ವಿಮಾನ ಅಂತ ಫಾರಿನ್ ಕಡೆ ಹೋಗೋದೆಲ್ಲ ಟರ್ಮಿನಲ್ ಟೂ ಹೋಗಬೇಕು. ಈ ಕಡೆ ನಾವು ಹೋಗಿದ್ದಿದ್ದು ಟರ್ಮಿನಲ್ ಒನ್ಗೆ. ನೋಡಿ ಇವಾಗ ಕಾರು ಇಲ್ಲೇ ಸ್ಟಾಪ್ ಮಾಡಿ ನಾವು ಇಳಿದ್ವಿ. ನಮ್ಮ ಮನೆಯವರು ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಅಂತ ಅವರು ಹೊರಟರು. ಈಗ ನನ್ನ ಮಗಂದು ಲಗೇಜೆಲ್ಲ ಸ್ವಲ್ಪ ವೆಯ್ಟ್ ಚೆಕ್ ಮಾಡಬೇಕಾಗಿತ್ತು. ಹಾಗಾಗಿ ನಾವು ಕೂಡ ಈಗ ವೇಯಿಂಗ್ ಮಿಷಿನ್ ಕಡೆ ಹೋಗ್ತಾ ಇದ್ದೀವಿ. ನೋಡಿ ಈಗ ಕಾರು ಕಾರ್ ಪಾರ್ಕಿಂಗಿಗೆ ನಮ್ಮ ಮನೆಯವರು ಹೋಗ್ತಾ ಇದ್ದಾರೆ. ನಾವು ಇವಾಗ ಸೂಟ್ ಕೇಸು ಮತ್ತು ಬ್ಯಾಗೆಲ್ಲ ವೆಯ್ಟ್ ಚೆಕ್ ಮಾಡಬೇಕಲ್ಲ, ಚೆಕ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ಒಳಗಡೆ. ನೋಡಿ ಹೆಂಗಿದೆ ಏರ್ಪೋರ್ಟ್ ಅಂತ. ಮುಂಚೆ ಎಲ್ಲ ನಾವು ಮಕ್ಕಳನ್ನ ಏರ್ಪೋರ್ಟ್ ನೋಡೋಕ್ಕೆ ಅಂತಲೇ ಹೋಗ್ತಾಯಿದ್ವಿ ಕರ್ಕೊಂಡು. ಈಗ ನಾವು ನನ್ನ ಮಗನೇ ಡ್ರಾಪ್ ಮಾಡಿ ಬರೋಣ ಅಂತ ಏರ್ಪೋರ್ಟಿಗೆ ಹೋಗ್ತಾಯಿದ್ದೀವಿ. ನೋಡಿ ಇವಾಗ ವೆಯ್ಟ್ ಚೆಕ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ನಾವು. ನೋಡಿ ಇಲ್ಲೆಲ್ಲ ಫುಡ್ ಕೋರ್ಟು, ಏನಾದರೂ ಫುಡ್ಡೆಲ್ಲ ಬೇಕು ಅಂದರೆ ಇಲ್ಲಿ ಆರ್ಡರ್ ಮಾಡ್ಕೊಂಡು ತೊಗೊಳ್ಬೋದು. ನೋಡಿ ಈಗ ವೇಯಿಂಗ್ ಮಿಷಿನ್ ಹತ್ರ ಬಂದ್ವಿ. ಫಿಫ್ಟೀನ್ ಕೆ ಜಿ ಇರಬೇಕು, ಬ್ಯಾಗ್ ಬಂದು ಸೆವೆನ್ ಕೆ ಜಿ ಇರಬೇಕು, ಬಟ್ ಅದು ಒಳಗಡೆನೇ ಇರಬೇಕು. ಅದು ಫಿಫ್ಟೀನ್ ಕೆ ಜಿ ಮೇಲ್ಗಡೆ ಇದ್ದರೆ ವಾಪಸ್ ಕೊಡ್ತಾರೆ, ಇಲ್ಲ ಅಂದರೆ ಒನ್ ಕೆ ಜಿಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ನಾವು ಕ್ಯಾರಿ ಮಾಡ್ಬೋದಂತೆ. ಒನ್ ಕೆ ಜಿಗೆ ಸಿಕ್ಸ್ ಹಂಡ್ರೆಡ್ ಕೊಡೋ ಬದಲು ಕರೆಕ್ಟಾಗಿ ತಗೊಂಡೋಗೋದು ಬೆಟರ್ ಅನಿಸುತ್ತೆ ನನ್ನ ಪ್ರಕಾರ. ನೋಡಿ ಅವ್ರ ಹಸ್ಬೆಂಡ್ ಏನೋ ಬೇರೆ ಕಡೆ ಹೋದರು ಅನಿಸುತ್ತೆ. ಹುಡುಗಿ ಪಾಪ ಫುಲ್ಲು ಎಮೋಷ್ನಲ್ ಆಗಿಬಿಟ್ಟಿದ್ಲು. ನಾವು ನೋಡ್ತಾ ನಿಂತ್ಕೊಂಡ್ಬಿಟ್ಟಿದ್ವಿ. ನೋಡಿ ಇಂಡಿಯಾ ಫ್ಲ್ಯಾಗ್ ಎಲ್ಲಿ ಹಾರ್ತಾ ಇದೆ ಅಂತ.
ನನ್ನ ಮಗ ಈಗ ಒಳಗಡೆ ಹೊರಟ. ನನಗಂತೂ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಬೇಜಾರಾಗೋಗಿ ನಾನು ಸುಮ್ಮನೆ ಅಳ್ತಾ ನಿಂತಿದ್ದೆ. ವಿಡಿಯೋ ನಾನು ಮಾಡಿಲ್ಲ ಫ್ರೆಂಡ್ಸ್, ನನ್ನ ಚಿಕ್ಕ ಮಗ ಮಾಡಿದ್ದಾನೆ. ಮಕ್ಕಳು ಹೆಂಗೆ ದೊಡ್ಡವರಾಗ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಚಿಕ್ಕ ಮಕ್ಕಳಿದ್ದಾಗ ಒಂಥರ ಬೇಜಾರು ನೋವು ಇರುತ್ತೆ, ದೊಡ್ಡವರಾದ್ಮೇಲೆ ಒಂಥರ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಲೈಫ್ ಅಂದರೆ ಎಲ್ಲನೂ ತೊಗೊಳ್ತಾ ಇರಬೇಕು. ನೋಡಿ, ಈಗ ನನ್ನ ಮಗನ್ನ ಬಿಟ್ಟು ನಾವು ಈ ಕಡೆ ಟರ್ಮಿನಲ್ ಟೂ ಕಡೆ ಬಂದ್ವಿ. ಯಾಕಂದರೆ ಅಲ್ಲೆಲ್ಲ ಫ್ಲೈಟು ಲ್ಯಾಂಡ್ ಆಗೋದು ಮತ್ತು ಫ್ಲೈ ಇದು ಟೇಕ್ ಆಫ್ ಆಗೋದು ಎಲ್ಲನೂ ನೋಡ್ಬೋದು ಟರ್ಮಿನಲ್ ಟೂ ಕಡೆ ಬಂದರೆ. ನಾವು ಕೂಡ ಈಗ ಬಸ್ ಹತ್ಕೊಂಡು ಬರ್ತಾ ಇದ್ದೀವಿ. ಏರ್ಪೋರ್ಟ್ ಒಳಗಡೆ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗಂತೂ ಏರ್ಪೋರ್ಟ್ಗೆ ಹೋದಾಗೆಲ್ಲ ಖುಷಿ ಆಗ್ತಾ ಇರುತ್ತೆ ನೋಡೋಕ್ಕೆ. ನೋಡಿ, ಆ ಕಡೆ ಎಲ್ಲ ಕಾರ್ ಪಾರ್ಕಿಂಗು ಏರಿಯಾ. ನೆಕ್ಸ್ಟ್ ಇವಾಗ ನಾವು ಇಲ್ಲಿ ಯಾರೆಲ್ಲ ಇಳ್ಕೊಳ್ಳೋರು ಪಾರ್ಕಿಂಗ್ ಕಡೆ ಹೋಗೋರೆಲ್ಲ ಇಳ್ಕೊಂಡ್ರು. ನಾವು ನೆಕ್ಸ್ಟು ಟರ್ಮಿನಲ್ ಟೂಗೆ ಹೋಗ್ಬೇಕಲ್ಲ, ನಾವೇ ಹಂಗೆ ಕಂಟಿನ್ಯೂ ಮಾಡಿದ್ವಿ. ಫ್ರೆಂಡ್ಸ್, ನೀವು ಯಾರೆಲ್ಲ ಏರ್ಪೋರ್ಟಿಗೆ ಹೋಗಿದ್ದೀರಾ, ಯಾರು ಫ್ಲೈಟಲ್ಲಿ ಜರ್ನಿ ಮಾಡಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ನೋಡಿ, ಈಗ ಟರ್ಮಿನಲ್ ಟೂ ಕಡೆ ಬಂದ್ವಿ ನಾವು.
ನೋಡಿ, ನೇಚರೆಲ್ಲ ಎಷ್ಟು ಚೆನ್ನಾಗಿದೆ, ಪ್ಲ್ಯಾಂಟ್ಸ್ ಎಲ್ಲ ಎಷ್ಟು ಗ್ರೀನರಿಯಾಗಿ ಕಾಣ್ತಾ ಇದೆ, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಯಾರಾದರೂ ಏರ್ಪೋರ್ಟ್ ನೋಡಿಲ್ಲ ಅಂದರೆ ಒಂದ್ಸರಿ ಸುಮ್ಮನೆ ವಿಸಿಟ್ ಕೊಡಿ, ನೋಡ್ಕೊಂಡು ಬರೋಕ್ಕೇನು ದುಡ್ಡು ಖರ್ಚಾಗಲ್ಲ. ಆರಾಮಾಗಿ ಹೋಗಿ ಎಲ್ಲ ಯಾವ ಥರ ಇದೆ ಅಂತ ನೋಡಿಕೊಂಡು ಒನ್ ಡೇ ಟ್ರಿಪ್ ಥರನೂ ಆಗುತ್ತೆ ಫ್ರೆಂಡ್ಸ್. ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಬಸ್ಸೆಲ್ಲ ಇರುತ್ತೆ ಅಲ್ಲಿ, ಬಿ ಎಮ್ ಟಿ ಸಿ ಬಸ್ಗಳೆಲ್ಲ ಏರ್ಪೋರ್ಟಿಂದ ಮೆಜೆಸ್ಟಿಕ್ಕಿಗೆ ಮತ್ತು ಮೆಜೆಸ್ಟಿಕ್ಕಿಂದ ಏರ್ಪೋರ್ಟಿಗೆಲ್ಲ ಬಸ್ಗಳಿರುತ್ತೆ, ಆರಾಮಾಗಿ ಓಡಾಡ್ಬೋದು. ನೋಡಿ, ಇಲ್ಲಿ ಫ್ಲೈಟ್ಗಳೆಲ್ಲ ಲ್ಯಾಂಡ್ ಆಗಿರೋದಾಗಿರ್ಬೋದು ಮತ್ತು ಟೇಕ್ ಆಫ್ ಆಗ್ತಾ ಇರೋದಾಗಿರ್ಬೋದು ಎಲ್ಲ ನೋಡ್ಬೋದು. ಸಖತ್ತಾಗಿರುತ್ತೆ. ನಾವಂತೂ ಇನ್ನೂ ಒಂದು ಸರಿನೂ ಫ್ಲೈಟ್ ಜರ್ನಿ ಮಾಡಿಲ್ಲ ಫ್ರೆಂಡ್ಸ್, ಮಾಡಬೇಕು ಒಂದು ಸರಿ, ಎಲ್ಲಾದರೂ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡಿ, ಇದು ಟರ್ಮಿನಲ್ ಟೂ. ಇಲ್ಲೆಲ್ಲ ಫಾರಿನ್ ಕಡೆ ಹೋಗೋ ಫ್ಲೈಟ್ಗಳೆಲ್ಲ ಇರುತ್ತೆ. ಟರ್ಮಿನಲ್ ಟೂ ಅಂದರೆ ಎಲ್ಲ ಫಾರಿನ್ ಕಡೆ ಹೋಗೋ ಫ್ಲೈಟ್ಗಳು. ನೋಡಿ, ಇವಾಗ ನಾವಿಲ್ಲಿ ಇಳ್ಕೊಂಡು ಅಲ್ಲಿ ಫ್ಲೈಟು ಟೇಕ್ ಆಫ್ ಆಗೋದು ಮತ್ತು ಲ್ಯಾಂಡ್ ಆಗೋದು ಎಲ್ಲ ನೋಡ್ಬೋದು. ಬಟ್ ಅಲ್ಲಿ ಹತ್ರಕ್ಕೆ ಬಿಡಲ್ಲ, ದೂರದಿಂದ ನಿಂತ್ಕೊಂಡು ನೋಡ್ಬೋದು. ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ. ನೋಡಿ, ಇಲ್ಲಂತೂ ಟರ್ಮಿನಲ್ ಟೂ ಅಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ, ಇದು ಬಿದಿರಿಂದ ಮಾಡಿ ಮಾಡಿರೋದಂತೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಬನ್ನಿ ಈಗ ಮುಂದ್ಗಡೆ ಹೋಗಿ ಫ್ಲೈಟು ಲ್ಯಾಂಡ್ ಆಗೋದು, ಆಮೇಲೆ ಟೇಕ್ ಆಫ್ ಆಗೋದು ಎಲ್ಲ ನೋಡ್ಕೊಂಡು ಬರೋಣ. ತುಂಬ ಹತ್ರಕ್ಕೆ ಅಂತ ಏನು ಬಿಡಲ್ಲ, ಸ್ವಲ್ಪ ಡಿಸ್ಟೆನ್ಸಲ್ಲಿ ನಿಂತ್ಕೊಂಡು ನೋಡ್ಬೋದು, ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ, ವಿಡಿಯೋ ಜಾಸ್ತಿ ಲೆಂತಿ ಆಗುತ್ತೆ ಅಂತ. ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ, ಸಖತ್ತಾಗಿದೆ.
ನೋಡಿ, ಇದೇ ವ್ಯೂ. ಲ್ಯಾಂಡ್ ಆಗೋದಾಗಿರ್ಬೋದು, ಟೇಕೋ ಟೇಕ್ ಆಫ್ ಆಗೋದಾಗಿರ್ಬೋದು, ಎಲ್ಲ ಇಲ್ಲಿಂದ ನೋಡ್ಬೋದು. ಬಟ್ ಅವರು ಅಷ್ಟೊತ್ತಿಗೆ ಬಂದುಬಿಟ್ರು, ನಮ್ಮನ್ನು ದೂರ ಕಳಿಸಿದ್ರು. ಅದಕ್ಕೆ ಹಂಗಾಗಿ ಸ್ವಲ್ಪ ವಿಡಿಯೋ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಹತ್ರಕ್ಕೆ ಬಿಡಲ್ಲ ಅವರು ನೋಡೋದಕ್ಕೆ. ನೋಡಿ, ಇದೇ ಲ್ಯಾಂಡ್ ಟೇಕ್ ಆಫ್ ಆಗೋದು, ಲ್ಯಾಂಡ್ ಆಗೋದು, ಟೇಕ್ ಆಫ್ ಆಗೋದು. ನೋಡಿ, ಒಂದು ಫ್ಲೈಟು ಟೇಕ್ ಆಫ್ ಆಗ್ತಾ ಇದೆ. ನಾನು ಸ್ವಲ್ಪ ವೀಡಿಯೋಸ್ ತಗೊಂಡೆ, ಎಲ್ಲ ಶೇರ್ ಮಾಡೋಣ ನಿಮಗೆ ಅಂತ. ಎರಡು ಸರಿ ಹೋಗಿದ್ವಿ ಫ್ರೆಂಡ್ಸ್, ಬಟ್ ನಾನೇನು ವೀಡಿಯೋಸ್ ಮಾಡ್ಕೊಂಡಿರಲಿಲ್ಲ. ಈ ಸರಿ ನಾನು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತಲೇ ವಿಡಿಯೋಸ್ ಮಾಡಿಕೊಂಡೆ. ಸಖತ್ತಾಗಿದೆ.
ಹಂಗೆಲ್ಲ ಬಿಡಲ್ಲ.
ನೀವು ಯಾರೆಲ್ಲ ಒಂದು ಹೋಗಿಲ್ಲ, ಒಂದು ಸರಿ ವಿಸಿಟ್ ಮಾಡಿ.
ಬಿಡಲ್ಲಪ್ಪ.
ಏರ್ಪೋರ್ಟ್ ತುಂಬ ಚೆನ್ನಾಗಿದೆ. ಮೊದಲಿಗಿಂತ ಇವಾಗ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ನೀನು ಹಂಗೆ ಸುಮ್ಮನೆ ಇರ್ಬೇಕು, ಹಂಗೆಲ್ಲ ಅವತಾರ ಆಡ್ಬಾರ್ದು. ಅವ್ನು ಹೋದಾಗ ಅವ್ನು ಹೋದಾಗ.
ನನ್ನ ಮಗನ ಫ್ಲೈಟ್ ಹನ್ನೆರಡು ಗಂಟೆಗೆ ಇದ್ದಿದ್ದರಿಂದ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಮತ್ತೆ ನಾವು ವಾಪಸ್ ಬರ್ತಾಯಿದ್ದೀವಿ. ನೋಡಿ, ಇದೇ ಟರ್ಮಿನಲ್ ಟು, ಎಷ್ಟು ಸಖತ್ತಾಗಿದೆ ಅಂತ. ನೋಡಿ, ಇದು ಯಾರಾದರೂ ಓಡಾಡೋಕ್ಕಾಗಲ್ಲ, ನಡಿ ನಡ್ಕೊಂಡು ಓಡಾಡೋಕ್ಕಾಗಲ್ಲ ಅನ್ನೋರಿಗೆ ಈ ಥರನೂ ಫೆಸಿಲಿಟಿ ಸಿಗತ್ತೆ ಅಲ್ಲಿ. ನಿಮಗೂ ಇಷ್ಟ ಆಯಿತಾ ಏರ್ಪೋರ್ಟು? ಯಾರೆಲ್ಲ ಏರ್ಪೋರ್ಟ್ಗೆ ಹೋಗಿದ್ರಿ ಅವರು ಕಮೆಂಟ್ ಮಾಡಿ, ಯಾರು ಹೋಗಿಲ್ಲ ಅವರು ಕಮೆಂಟ್ ಮಾಡಿ, ಗೊತ್ತಾಗುತ್ತೆ. ನೋಡಿ, ಈಗ ನಾವೆಲ್ಲ ಏರ್ಪೋರ್ಟೆಲ್ಲ ನೋಡಿಕೊಂಡು ಈಗ ಮತ್ತೆ ವಾಪಸ್ ನಾವು ಈಗ ಈ ಕಡೆ ಒಂದು ಕಡೆ ಇದು ಲ್ಯಾಂಡ್ ಆಗೋದು, ಟೇಕ್ ಆಫ್ ಆಗೋದೆಲ್ಲ ನೋಡ್ಬೋದು ಹತ್ರದಿಂದ. ನೋಡಿ, ಫ್ಲೈಟು ಟೇಕ್ ಆಫ್ ಆಗ್ತಾಯಿದೆ ಈಗ. ಆಮೇಲೆ ಅಲ್ಲೂ ಅಷ್ಟೇ, ಇಲ್ಲಿ ಬರೋಂಗಿಲ್ಲ ಅಂತ ಹೇಳಿದ್ರು. ನಾವು ಹಂಗಾಗಿ ಅಲ್ಲಿಂದನೂ ಕೂಡ ಬೇಗ ವಾಪಸ್ ಬಂದ್ವಿ. ನೋಡಿ, ಒಂದು ಹೋಗ್ತಾ ಇದೆ ಫ್ಲೈಟು. ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಫ್ಲೈಟ್ ಜರ್ನಿ ಒಂದು ಸರಿನಾದರೂ ಮಾಡಬೇಕು. ನೋಡೋಣ ಯಾವಾಗ ಕಾಲ ಕೂಡ ಬರುತ್ತೋ ಗೊತ್ತಿಲ್ಲ. ನೋಡಿ, ಫ್ಲೈಟ ಈಗ ಹಾರ್ತಾ ಇದೆ. ಮೇಲೆ ಹೋಗ್ತಾ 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 ಗುಬ್ಬಚ್ಚಿ ಥರ ಆಗೋಗುತ್ತೆ. ನೋಡಿ, ಇವಾಗ ನಾವು ನಮ್ಮದು ಕಾರ್ ಪಾರ್ಕಿಂಗ್ ಏರಿಯಾ ಕಡೆ ಹೊರಟ್ವಿ.
ಇವಾಗ ಬಸ್ಸಲ್ಲಿ ಕೂತಿದ್ದೀವಿ. ಕಾರ್ ಪಾರ್ಕಿಂಗ್ ಏರಿಯಾದಲ್ಲಿ ಇಳಿದು ನಾವು ಕಾರ್ ತೊಗೊಂಡು ಬ್ಯಾಕ್ ಟು ತುಮಕೂರ್ಗೆ ಹೊರಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ ಫ್ರೆಂಡ್ಸ್. ಬಟ್ ಸೆಂಟ್ರಲ್ಲಿ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡು ನಾವು ನೆಕ್ಸ್ಟು ಈಶಾ ಫೌಂಡೇಶನ್ಗೆ ಹೋಗಿದ್ವಿ. ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ಈ ವಿಡಿಯೋನೇ ತುಂಬ ಲೆಂತಿ ಆಯಿತು. ಹಾಗಾಗಿ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ವಿಡಿಯೋ ಜೊತೆ ನೆಕ್ಸ್ಟ್ ಸಿಗ್ತೀನಿ ಅಂತ ಹೇಳ್ತಾ thank you for watching.